ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಾರಿ ಸಾಯಿ ಲೇಔಟ್ ಇದೆ ಆಗುತ್ತೆ.
ಹೌದು, ಸಾಯಿ ಸಾಯಿ ಲೇಔಟ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಇಡಬೇಕಾದ್ರೆ ಎರಡು ಸೊಲ್ಯೂಷನ್ ಇವೆ. ಒಂದು, ಸಾಯಿ ಲೇಔಟ್ ಒಂದೇ ಇಲ್ಲ, ಸಾಯಿ ಲೇಔಟ್ ಸುತ್ತಮುತ್ತ ಎಲ್ಲ ಈ ಸಲ ನೀರಾವೃತ ಯಾಕೆ ಆಗಿದೆ ಅಂದರೆ, ಗೆದ್ದಲಹಳ್ಳಿಯಲ್ಲಿ ನಮ್ಮದು ವೆಂಟ್ ಕಡಿಮೆ ಇರುವುದರಿಂದ ನಾವು ಇನ್ನೊಂದು ವೆಂಟ್ಗಾಗಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡ್ತಾ ಇದ್ದೇವೆ. ಆ ಕೆಲಸ ಏನಿದೆ ಇನ್ನೂ ಎರಡು ಮೂರು ತಿಂಗಳಾಗ್ಬಿಡುತ್ತದೆ, because ಅದು ಎಲ್ಲ ಇನ್ನೂ ವೆಂಟ್ಗೆ ಪುಷ್ ಮಾಡಬೇಕು ಇತ್ಯಾದಿ ಇತ್ಯಾದಿ. ಆ ಮೂರು ತಿಂಗಳಲ್ಲಿ ಈ ಥರ ಜಾಸ್ತಿ ಮಳೆ ಬಂದಾಗ ಈ ಸಲ ಏನಾಗಿದೆ, ಮೇಲ್ಗಡೆ ಕೂಡ ಎಲ್ಲ ಕ್ಲೀನ್ ಆಗಿರುವುದರಿಂದ ವಾಟರ್ ಈ ಕಡೆಗೆ ಜಾಸ್ತಿ ಆಗಿ ಗೆದ್ದಲಹಳ್ಳಿಯಲ್ಲಿನೇ ಬಂದಾಗ ವೆಂಟ್ ಕಡಿಮೆ ಇರುವುದರಿಂದ ಜಾಸ್ತಿ ಬ್ಯಾಕಪ್ ಆಗಿದೆ. ಹಿಂದೆ ಏನಾಗ್ತಾ ಇತ್ತು, ಫ್ಲಡ್ ಬಂದಾಗ ಅಲ್ಲಿ ಅಲ್ಲಿನೇ ಮಳೆ ಬಂದಾಗ ಅಲ್ಲಿ ಅಲ್ಲಿನೇ ಸ್ಟಾಪ್ ಆಗ್ತಾ ಇತ್ತು. ಈ ಸಲ ಏನಾಗಿದೆ, ಅಲ್ಲಿನೂ ಕೂಡ ಕ್ಲಿಯರ್ ಆಗಿದೆ, ಅಲ್ಲಿ ಏನು ಜಾಸ್ತಿ ಯಾವುದು ಫ್ಲಡಿಂಗ್ ಆಗಿಲ್ಲ ಮೇಲ್ಗಡೆ. ಫಸ್ಟ್ ಮೇಲ್ಗಡೆ ಫಸ್ಟ್ ಪಾಯಿಂಟ್ ಅಂದರೆ ನಾರ್ತ್ ಆ್ಯಂಡ್ ಈ ಕಡೆಯಿಂದ ಬರ್ತಕ್ಕಂಥ ಈಸ್ಟಿಂದ ಬರ್ತಕ್ಕಂಥ ಎಲ್ಲ ವಾಟರ್ ನೀವು ನೋಡಿದರೆ, ಯಲಹಂಕ ಆ ಕಡೆಯಿಂದ ನಾಗವಾರ ಆ ಕಡೆಯಿಂದ ಎಲ್ಲ ವಾಟರ್ ನೋಡಿದರೆ, ಈ this is the first place of flooding. ಇದ್ರ ಮೇಲೆ ಯಾವುದು ಫ್ಲಡಿಂಗ್ ಇಲ್ಲವೇ ಇಲ್ಲ, ಯಾಕೆಂದರೆ ಎಲ್ಲ ವಾಟರ್ ಇಲ್ಲಿ ಬಂದ್ಬಿಟ್ಟಿದೆ. ಈಗ ಇನ್ನೂ ಮೂರು ನಾಲ್ಕು ತಾಸದಲ್ಲಿ ಡೌನ್ ಆಗ್ಬೋದು, ನಾಳೆ ಫಿರ್ ಇವತ್ತು ರಾತ್ರಿನೂ ಮಳೆ ಆಗ್ಬೋದು. ಇದಕ್ಕೆ ನಾವು ಎಲ್ಲ ಎಚ್ಚರಿಕೆ ವಹಿಸ್ತಾ ಇದ್ದೇವೆ. ಎಷ್ಟು ಮಂದಿಗೆ ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಕರ್ಕೊಂಡು ಹೋಗ್ತೀವಿ, ಅವರಿಗೆಲ್ಲ ಊಟ ವಸತಿ ವ್ಯವಸ್ಥೆ ಮಾಡ್ತೀವಿ. ಈಗ ಯಾರು ಈಗ ಆರಾಮಾಗಿ ಅವರು ಏನೋ ಒಂದು ಮೂರು ಎರಡು ಮೂರು ತಾಸದಲ್ಲಿ ಹೋಗ್ಬಿಡುತ್ತೆ ನೀರಂತ ತಿಳ್ಕೊಂಡು ಮನೆಯಲ್ಲಿದ್ದಾರೆ, ಅವರಿಗೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀವಿ, ನೀವು ಔಟ್ಸೈಡ್ ಬಂದ್ಬಿಡಿ ಅಂತ. ಆದರೂ ಸಹ ಅವರು ಹಾಗೆ ನಾನು ಇಲ್ಲೇ ಇರ್ತೀನಿ ಅಂತ ಡಿಸೈಡ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಅವರಿಗೆ ಎಲ್ಲರಿಗೂ ಮಧ್ಯಾಹ್ನ ಊಟ ಅದು ಮತ್ತು ವಾಟರ್ ವ್ಯವಸ್ಥೆ ಮಾಡ್ತೀವಿ. ಮುಂದೆ ಇದನ್ನು ಎಳೆದಿಲ್ಲ ಅಂತ ಆದರೆ ಅವರಿಗೆ ಇವ್ಯಾಕ್ಯುವೇಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಅಂದ್ರೆ ಬೇರೆ ಎಲ್ಲಿ ಇದು ಮಾಡ್ತೀರಾ ಸರ್ ಅವ್ರನ್ನ? ಅವ್ರು ಇನ್ನ ಮಳೆ ಜಾಸ್ತಿ ಆಗುತ್ತೆ ಇನ್ನ ಮೂರು ದಿನ.
ಹಾಂ, ಬಳ ವಸತಿ ವಸತಿ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಕಡೆಗೆ ಇವರು ನಮ್ಮ ಚೀಫ್ ಇಂಜಿನಿಯರ್ ಇದ್ದಾರೆ, ಅವರೆಲ್ಲ ಇದ್ದಾರೆ, ರೆವೆನ್ಯೂ ರೆವೆನ್ಯೂ ಮೆಷಿನರಿ ಇದ್ದಾರೆ.
ಸರ್, ಪ್ರಮುಖವಾಗಿ ಸ್ಥಳೀಯರು ಹೇಳೋದೇನು ಅಂದ್ರೆ ಸಾಯಿ layout.
Second second part of Sai layout. ಈಗ ಈ ಪ್ರಾಬ್ಲಮ್ ಈ ಸಲ ಜಾಸ್ತಿ ಇದೆ. ಸಾಯಿ ಲೇಔಟ್ಗೆ ಪ್ರಾಬ್ಲಮ್ ಏನಿದೆ, ಈ ವಾಟರ್ ಇಲ್ಲಿಂದ ಕೂಡ ಆ ಕೆನಾಲ್ಗೆ ಹೋಗಲ್ಲ. ಇಲ್ಲಿ ವಾಟರ್ ನಾವು ಅಲ್ಲಿ ಮೇಲ್ಗಡೆ ಬರ್ತಕ್ಕಂಥ ವಾಟರ್ ಕ್ಲಿಯರ್ ಮಾಡ್ಬೋದು. ಸೊ ಇಷ್ಟು ಹಿನ್ನೀರು ಅಲ್ಲಿ ಬ್ರಿಡ್ಜ್ ಮೇಲೆ ಬರಲ್ಲ. ಸಾಯಿ ಲೇಔಟ್ ಹೇಗಾದರೂ ಡೌನ್ನಲ್ಲಿ ಇದೆ. ಅದಕ್ಕಾಗಿ ಒಂದು ಡ್ರೈನ್ ಮಾಡಿಬಿಟ್ಟು ಇನ್ನೊಂದು ವೆಂಟ್ ಮಾಡಬೇಕು ರೈಲ್ವೆ ಬಂಡ್ ಕೆಳಗಡೆ. ಅದಕ್ಕೆ ರೈಲ್ವೆ ಪರ್ಮಿಷನ್ ಬಂದಿಲ್ಲ. ಸೊ ನಾವು ಈಗ ಏನು ಮಾಡ್ತೀವಿ, ಜಾಕ್ವೆಲ್ ಮಾಡಲಿಕ್ಕೆ ಇವತ್ತು ಇಳಿದ ತಕ್ಷಣವೇ ಈಗ ನಮ್ಮ ಬಿ ಡಿ ಎ ಕಮಿಷನರ್ ಬಂದಿದ್ದಾರೆ, ಬನ್ನಿ please. B D A commissioner ಬಂದಿದ್ದಾರೆ. ಅವರು ಈಗ ಅಲ್ಲಿ ಡ್ರೈನ್ ಮಾಡುವಾಗ ಯಾರೊಬ್ಬ ಕೋರ್ಟ್ ಸ್ಟೇ ತಂದಿದ್ದಾನೆ, ಅದಕ್ಕೆ ಬಿಟ್ಟು ಆ ಜಾಗದಲ್ಲಿನೇ ನಾವು ಜಾಕ್ವೆಲ್ ಹಾಕಿಬಿಟ್ಟು ಮೋಟರ್ ಪಂಪಿಂಗ್ ಮಾಡಿಬಿಟ್ಟು ಅಲ್ಲಿಂದ ವಾಟರ್ ನೇರಾಗಿ ಆ ಕಾಲುವೆಗೆ ಹಾಕ್ತೀವಿ. ಈ ಕಾಲುವೆ ನೀರು ಜಾಸ್ತಿ ಇದೆ, ಈಗ ನೀರು ಹೋಗಲ್ಲ, ಬಟ್ ನೀರು ಇಳೀತದೆ. ಇವರಿಗೆ ಇಪ್ಪತ್ತು ಮೂವತ್ತು ಎಮ್ ಎಮ್ ರೇನ್ಫಾಲ್ನಲ್ಲಿ ಸಾಯಿ ಲೇಔಟ್ಗೆ ನೀರು ಬಂದ್ಬಿಡುತ್ತೆ, because ಇದು ತಗ್ನಲ್ಲಿ ಇದೆ. ಹೀಗಾಗಿ ಅಟ್ಲೀಸ್ಟ್ ಮೂವತ್ತು ನಲ್ವತ್ತು ಎಮ್ ಎಮ್ ನೀರು ಬಂದಾಗಲೂ ಕೂಡ ಸಾಯಿ ಲೇಔಟ್ಗೆ ತೊಂದರೆ ಆಗಬಾರ್ದು ಅಂತ ದೃಷ್ಟಿಯಿಂದ ಒಂದು ಜಾಕ್ವೆಲ್ ಮತ್ತು ಒಂದು ಪಂಪ್ ನಾವು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ಹದಿನೈದು ಇಪ್ಪತ್ತು ದಿವಸ ಎಷ್ಟು ದಿವಸ ಬೇಕು ಮುಗಿಸ್ಲಿಕ್ಕೆ?
ಅದು ಜಾಕ್ ಅದು ಅದು ಆಗುತ್ತೆ ಸರ್, ಒಂದು ಒಂದು ಟೆನ್ ಡೇಸಲ್ಲಿ ಮುಗಿಸ್ತೀವಿ ಅದನ್ನು.